ನನ್ನ ಹೆಸರು ಮಾನಿನಿ ಶ್ರೀನಿವಾಸ್ ಅಂತ. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದೆ, ಈಗ ಹಾಲಿ ಸದಸ್ಯ, ಪ್ರೆಸೆಂಟ್ ಅಧ್ಯ ಸದಸ್ಯರಾಗಿದ್ದೀನಿ. ಏನಂದರೆ ಮೊನ್ನೆ ಹದಿನೇಳನೇ ತಾರೀಕು ಅವಿಶ್ವಾಸನ ಮಂಡೆ ಮಂಡನೆ ಮಾಡಿದ್ದು ರೀಸನ್ ಕೇಳದ ಕೇಳಿದಾಗ ಅವರು ಕೆಲವೊಂದು ಕಾರಣಗಳು ಕೊಟ್ಟರು. ಆ ಕಾರಣ ನನಗೆ ಯಾವುದೇ ಕಾರಣಕ್ಕೂ ಇಶ್ ಇಷ್ಟ ಆಗಲಿಲ್ಲ. ಅದನ್ನು ನಾನು ಪ್ರತಿಕ್ರಿಯೆ ಮಾಡಿದೆ. ಅದಕ್ಕೆ ಕೆಲವೊಂದು ಪ್ರೆಷರ್ಗಳಿಂದ ಅವರು ನನಗೆ ಇದು ಮಾಡಿದ್ರು. ನಾನು ಅದನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೆಲ್ಲನೂ ವಿವರಣೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಇದೇ ನಳಿನಿ ರಮೇಶ್ ಅವರು ಈಗ ಪ್ರೆಸೆಂಟ್ ಮೊನ್ನೆ ಟಿ ವಿಯಲ್ಲಿ ಏನಂತ ಹೇಳಿ ನ್ಯೂಸಲ್ಲಿ ಏನು ಹೇಳಿದ್ರು ಅಂದರೆ, ನಾವು ನಂದಿ ಪಂಚಾಯಿತಿಯಲ್ಲಿ ಒಳ್ಳೆ ಕೆಲಸಗಳು ಮಾಡಬೇಕು ಮತ್ತು ನಾನು ಕೆಲಸಗಳು ಮಾಡಿಲ್ಲ ಅಂತ ರೀಸನ್ ಕೊಟ್ಟರು. ಚರಂಡಿ ಆಗಿರ್ಬೋದು, ಇನ್ನೂ ಮುನ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಬೇಕು ಅಂದರು. ಅದೇ ನಳಿನಿ ರಮೇಶ್ ಅವರು ಸದಸ್ಯರಾಗಿ ನಮ್ಮ ಪಂಚಾಯಿತಿಯಲ್ಲೇ ಕೆಲವೊಂದು ತೊಂದರೆ ತಾಪತ್ರಗಳಿರೋದು ಇದ್ರೂ ಪಕ್ಕದ ಗ್ರಾಮ ಪಂಚ ಪಕ್ಕದ ಕುಪ್ಪಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಅನುದಾನಗಳು ಚೆನ್ನಾಗೇ ಇದ್ರೂ ನಮ್ಮ ಇದು ನಮ್ಮ ನಂದಿ ಭೋಗನಂದೀಶ್ವರ ಟೆಂಪಲ್ ಕೂಡ ಒಳ್ಳೆ ಇದರಲ್ಲಿದೆ. ಇಲ್ಲೇ ತುಂಬ ಕುಂದುಕೊರತೆಗಳಿದ್ದು, ಲೈಟ್ಗಳದ್ದು ಆಗಿರ್ಬೋದು, ಇಲ್ಲ ಎಲ್ಲ ಇರ್ಬೋದು. ಅವ್ರ ಹಸ್ಬೆಂಡ್ ಅವರು ವಾಕಿಂಗ್ ಹೋಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ನಂದಿ ಪಂಚಾಯಿತಿಯಲ್ಲಿರೋ ಲೈಟ್ಗಳಿಗೆ, ಅಂದರೆ ಒಬ್ಬೊಬ್ಬ ಸದಸ್ಯರಿಗೆ ಮೂರು ಮೂರು ಲೈಟು ಅಂತ ನಾವು ಡಿವೈಡ್ ಮಾಡಿ ಕೊಟ್ಟಿದ್ದಾಗ ಅದೇ ಲೈಟ್ಗಳನ್ನ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಅವ್ರ ಗಂಡ ಅವರು ವಾಕಿಂಗ್ ಹೋಗ್ತಾರೆ ಅಂತ ಅದೇ ಲೈಟ್ಗಳನ್ನ ಅವ್ರು ದುರುಪಯೋಗ ಮಾಡ್ಕೊತಾರೆ. ನಾವು ಕೇಳಿದ್ದಕ್ಕೆ ಅದು ತಪ್ಪಿಸ್ತಸ್ತೆ ಅದೇ ನಾನು. ಮತ್ತು ಸೆಕೆಂಡ್ ಏನಂದರೆ, ಇದೇ ಗ್ರಾಮ ಪಂಚಾಯಿತಿಗೆ ಸೇರಿರೋ ಸಂಬಂಧಪಟ್ಟಿರೋ ಬೈನಾಕ್ನಲ್ಲಿ ಪಿಳ್ಳ ಪಿಳ್ಳಪ್ಪ ಅವರು ಏನು ಮಾಡಿದ್ರು, ಇವತ್ತಿಗೂ ಒಂದು ಗ್ರಾಮ ಸಭೆಗೂ ಕೂಡ ಅಟೆಂಡ್ ಆಗಿಲ್ಲ, ವಾರ್ಡ್ ಸಭೆಗೆ ಅಟೆಂಡ್ ಆಗಿಲ್ಲ. ಅವ್ರ ಊರಿನ ಕುಂದುಕೊರತೆಗಳನ್ನ ಯಾವತ್ತೂ ಹೋಗಿ ಕೇಳಿಲ್ಲ. ಎಷ್ಟೋ ಬಾರಿ ನಾನು ಹೋಗಿ ಅಧ್ಯಕ್ಷ ಆಗಿ ನಾನು ಏನು ಕರ್ತವ್ಯ ಮಾಡಬೇಕು ಅದನ್ನು ಮಾಡಿ ಕೆಲವೊಂದು ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತಾರೆ ಬಿಲ್ಲು, ಇದನ್ನು ತಿರಸ್ಕಾರ ಮಾಡಿದ್ದಕ್ಕೆ ಬೇಡ, ನಾವು ಮಾರ್ಕೆಟಲ್ಲೇ ಹೋಗಿ ಡೈರೆಕ್ಟಾಗಿ ತರೋಣ ಅಂತ ಹೇಳಿದ್ದಕ್ಕೆ ಇದನ್ನು ಮಂಡಿಸ್ತಾರೆ. ನನ್ನ ಪ್ರತಿಯೊಬ್ಬ ಸದಸ್ಯರುಗಳು ಅದರಲ್ಲಿ ಒಂದು ನಾಲ್ಕರಿಂದ ನಾಲ್ಕು ಜನ ಐದು ಜನ ತೊಂದರೆ ಮಾಡದಿರ ಇರೋರು ಬಿಟ್ಟರೆ ಪ್ರತಿಯೊಬ್ಬರು ನನಗೆ ಅಷ್ಟಿಷ್ಟು ಟಾರ್ಚರ್ ಕೊಟ್ಟಿದ್ದಲ್ಲ. ಒಂದೊಂದು ನಾನು ನನ್ನ ಆಸೆಪಟ್ಟು ರಾಜಕೀಯಕ್ಕೆ ಬಂದಿದ್ದೆ ಕಾರಣ ಏನಂದರೆ, ನನ್ನ ಹಸ್ಬೆಂಡ್ ಅವರು ರಾಜಕೀಯಕ್ಕೆ ಇರಬೇಕು ಅನ್ನೋ ಆಸೆಗೋಸ್ಕರ ನಾನು ರಾಜಕೀಯಕ್ಕೆ ಬಂದಿದ್ದು. ಆ ಬಂದಿದ್ದ ನಂತರ ಅವ್ರು ತೀರ್ಕೊಂಡ್ಮೇಲೆ, ಅದಕ್ಕೆ ಮುಂಚೆನೇ ಬಂದರೆ ಬಂದಮೇಲೆ ಅವ್ರು ತೀರ್ಕೊಂಡ್ಮೇಲೆ ಅವ್ರು ಒಂದು ಮಾತು ಹೇಳಿದ್ರಿಂದ ನಾನು ಯಾವುದೇ ದುಡ್ಡಿನ ಆಮಿಷಕ್ಕಾಗಲಿ ಇನ್ನೊಂದು ಆಮಿಷಕ್ಕಾಗಲಿ ನಾನು ಬರಲಿಲ್ಲ ರಾಜಕೀಯಕ್ಕೆ. ಇದೇ ಡಿಸ್ಕವರಿ ವಿಲೇಜ್ಗೆ ಇದೇ ಮಾಜಿ ಅಧ್ಯಕ್ಷ ಏನು ಮಾಡಿದ್ರು, ಡಿಸ್ಕವರಿ ಅವ್ರಿಗೆ ಲೀಸ್ ಕೊಡ್ತೀರಿ ಅಂತ ಐ ಐದು ಐದು ಸಾವಿರ ವರ್ಷಕ್ಕೆ ಅಂತ ಫಿಕ್ಸ್ ಮಾಡಿದ್ರು. ನಾವು ಅದೇ ಮೀಟಿಂಗಲ್ಲಿ ನಾವು ಅವ್ರು ಇ ಅವ್ರು ಕಳಿಸಿದ್ರು, ಅದು ಕ್ಯಾನ್ಸಲ್ ಕೂಡ ಆಯಿತು. ಮತ್ತು ನಮ್ಮ ಅಧ್ಯಕ್ಷತೆಯಲ್ಲಿ ಅದನ್ನು ಮಿಸ್ಯೂಸ್ ಮಾಡಿಕೊಡ್ದು ಒಳ್ಳೆ ರೀತಿಯಲ್ಲಿ ನಮ್ಮ ಪಂಚಾಯತಿಗೆ ಆದಾಯ ಬರಬೇಕು ಅಂತ ನಾವು ಪಿ ಡಬ್ಲ್ಯೂ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ನಾನು ನಮ್ಮ ಪಿ ಡಿ ಅವರು ನಮ್ಮ ಕೆಲವು ಸದಸ್ಯರು ಕುತ್ಕೊಂಡು ಅದನ್ನು ಡಿಸ್ಕಸ್ ಮಾಡಿದಾಗ, ಇಲ್ಲ ನಾವು ಪಂಚಾಯತಿ ಅದರಿಂದ ರೆಸಾರ್ಟ್ ನಾವು ಒಂದು ತಕ್ಕ ಮಟ್ಟಕ್ಕೆ ರೆಸಾರ್ಟ್ ಕಟ್ಟಿ ಅದರಿಂದ ಇಲ್ಲ ನಮಗೆ ಬರೋ ಅನುದಾನ ಬರ್ಸ್ಕೊಳೋ ಥರ ಅದನ್ನೇ ಬೇರೆಯವ್ರಿಗೆ ಲೀಸ್ ಕೊಟ್ಟು ಅದು ಗೌರ್ಮೆಂಟ್ ವ್ಯಾಲ್ಯೂ ಏನಿದೆ ಅದು ತರೋಣ ಅಂದ್ಬಿಟ್ಟು ನಾನು ಅದೇ ರೀತಿಯಲ್ಲಿ ಎಲ್ಲ ಫೆಸಿಲಿಟೀಸ್ ಮಾಡಿ ಪಿ ಡಬ್ಲ್ಯೂ ಅವರಿಂದ ಐದು ಲಕ್ಷ ಮೂವತ್ತು ಸಾವಿರ ವ್ಯಾಲ್ಯೂಯೇಷನ್ ತೊಗೊಂಡು ಬಹಿರಂಗ ಹರಾಜು ಇಡಬೇಕು ಅನ್ನೋ ಕೂಡ ನಾವು ಇ ಇ ಅವ್ರಿಗೆ ಅದನ್ನು ಲೆಟ್ರ್ ಕೂಡ ಬರೆದ್ರೆ ಅದನ್ನ ಇವರು ಎಲ್ಲರೂ ಏನು ಮಾಡಿದ್ರು, ಬೇರೆಯವ್ರಿಗೆ ಕೊಡೋಣ, ಕೋಟಿ ರೂಪಾಯಿ ಇಸ್ಕೊಳೋಣ ಅಂತೆಲ್ಲ ಪ್ರೆಷರ್ ಹಾಕಿದ್ರು. ನಾನು ಅದಕ್ಕೆ ಸ್ಪಂದಿಸ್ಲಿಲ್ಲ. ಯಾಕಂದರೆ ಸರ್ಕಾರಿ ಸ್ವತ್ತು ಸರ್ಕಾರಕ್ಕೆ ಮೀಸಲಾಗಿ ನಮ್ಮ ಪಂಚಾಯತಿಗೆ ಏನು ಬರಬೇಕು ಅದನ್ನು ನಾನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು ಹೊರತು ಇವ್ರು ಹೇಳೋ ಕಾರಣಕ್ಕೋಸ್ಕರ ನಾನು ಅದನ್ನು ಮಾರೋ ಥರ ನನಗೆ ಇಷ್ಟ ಇರಲಿಲ್ಲ. ಅದೆಲ್ಲನೂ ನನಗೆ ಪ್ರೆಷರ್ ಹಾಕಿದ್ರು ಅವರು. ಅಷ್ಟು ಒಂದು ಟಾರ್ಚರ್ ಕೊಟ್ಟಿದ್ದಾರೆ ಅಂದರೆ ಒಂದು ಹೆಣ್ಣು ಅಂತ ಕೂಡ ನೋಡಿದಿರ ಅಷ್ಟಿಷ್ಟು ಟಾರ್ಚರ್ ಕೊಟ್ಟಿಲ್ಲ. ಮತ್ತು ಈಗ ಏನು ಹೇಳಿದ್ರು, ಎಲೆಕ್ಷನಲ್ಲಿ ಓಟ್ ಹಾಕಿ ಅವರು ಸಮ್ಮತದಿಂದ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರು, ಕೈ ಎತ್ತಿದ್ದಾರೆ ಅಂದ್ರೆ ಅವಿಶ್ವಾಸ ಮಂಡಳಿಯಿಂದ. ಅದೇ ಒಬ್ಬ ಸದಸ್ಯರು ನನಗೆ ಮೆಸೇಜ್ ಕೂಡ ಹಾಕಿದ್ದಾರೆ, ನನ್ನ ಹತ್ರ ಮೆಸೇಜ್ ಕೂಡ ಇದೆ. ಅವ್ರೇನಂತ ಹಾಕಿದ್ದಾರೆ, ದಯವಿಟ್ಟು ಕ್ಷಮೆ ಇರಲಿ, ನಮಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇದೆ, ಆದರೂ ನನಗೆ ಪ್ರೆಷರ್ ಹಾಕಿದ್ದಾರೆ, ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇಶ್ಯೂಸ್ ಇಟ್ಕೊಂಡು ಪ್ರೆಷರ್ ಹಾಕಿದ್ದಾರೆ, ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಮೇಲೆ ಯಾವುದೇ ಆದ ನಮಗೆ ಇದಿಲ್ಲ ಅಂತ ಒಬ್ಬರು ಪ್ರೆಷರ್ ಹಾಕಿದ್ದಾರೆ. ಮತ್ತು ಇದೇ ಪ್ರೆಸ್ ಮೀಟಲ್ಲಿ ನಾನು ಏನಂತ ಹೇಳಿದ್ದೆ ಅಂದರೆ, ನನ್ನ ಬಗ್ಗೆ ಕರೆದ್ರು ಏನಂತ, ಬನ್ನಿ ನನ್ನ ಹತ್ರ ಮಲ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದ್ರು ಒಬ್ಬ ಊರಿನ ಮುಖಂಡ ಜೆ ಸಿ ಬಿ ಮಂಜುನಾ ಮಂಜುನಾಥ್ ಅನ್ನೋರು. ಅವ್ರ ಹತ್ರ ಸ್ಪಂದಿಸ್ತಿದ್ದ ಕಾರಣ, ಮತ್ತೆ ಅವ್ರದ್ದು ಸರ್ವೆ ನಂಬರ್ ನೂರ ತೊಂಬತ್ತೇಳನೇ ಒಂದು ಗೋಮಾಳ ಜಾಗನ ಅವ್ರು ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಕೇಳಿದ್ರಿಂದ ಅವ್ರ ಜೊತೆ ಒಂದ್ಗೂಡಿ ನನ್ನನ್ನು ಯಾವುದೇ ಕಾರಣಕ್ಕೂ ಆ ಸೀಟಲ್ಲಿ ಕುತ್ಸ್ಕೋಕೂಡ್ದು ಅಂತ ಸತತವಾಗಿ ಐದು ತಿಂಗಳಿಂದ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ರು. ಎಲ್ಲೋ ಒಂದು ಕಡೆ ನಾವು ಗೆದ್ಕೊಂಡೇ ಬಂದರೆ ಲಾಸ್ಟು ಮೊನ್ನೆ ಎಲ್ಲರನ್ನೂ ರೆಸಾರ್ಟ್ ರಾಜಕೀಯ ಅಂತ ಮಾಡಿ ಕರ್ಕೊಂಡೋಗಿ ನನ್ನ ನಿಲ್ಲಿಸಿದ್ರು. ಸಾಲದಿದ್ದಕ್ಕೆ ಇದೇ ಮೊನ್ನೆ ಪ್ರದೀಪ್ ಈಶ್ವರ್ ಅವರು ಎಮ್ ಎಲ್ ಎ ಅವರು ನಮ್ಮ ಸುತ್ತಲೂ ಪಂಚಾಯಿತಿಯಲ್ಲಿರೋ ರೆಸಾರ್ಟ್ಗಳಿಗೆಲ್ಲ ಕಂದಾಯಗಳು ಪ್ರತಿಯೊಂದು ಎನ್ಕ್ವೈರಿ ಮಾಡ್ರಿ ಅಂತ ಪ್ರತಿಯೊಂದು ನ್ಯೂಸಲ್ಲೂ ಕೊಟ್ಟರು ಚಾನಲಲ್ಲಿ. ಅದೇ ಮುರಳಿ ಅಂತ ಪ್ರಣವ ಹೋಟ್ಲ್ ಮುರಳಿ ಓನರ್ ಅನ್ನೋರು ಅದೇ ರೆಸಾರ್ಟ್ ಓನರ್ ಆಗಿದ್ದಾರೆ. ಅವ್ರೇನು ಮಾಡಿದ್ದಾರೆ, ಈ ನಮಗೆ ಪಂಚಾಯತಿಗೆ ಒಂದು ದಿವಸ ನಮಗೆ ಟೆಂಪರ್ವರಿ ಇದು ಬೇಕು ಅಂತ ಕೇಳ್ತಾರೆ. ಸರಿ ಆಯಿತು, ನಮ್ಮೂರವರೇ ಅಲ್ವಾ, ನೀವು ಕೊಡಿ, ಅದು ಏನಿದೆ ಕಂದಾಯ ಅಲ್ಲ ಅದೇನಿದೆ ದುಡ್ಡು ಕಟ್ಟಿ ನಾವು ಕೊಡ್ತೀರಿ ಅಂತ ಹೇಳಿದ್ರೆ, ಆ ಹೇಳಿದಾಗ ಏನು ಮಾಡಿದ್ರು, ಅದೇನಿದೆ ಟೆಂಪರ್ವರಿ ಚಾರ್ಜಸ್ ಅವ್ರು ಕಟ್ಟಿದ್ರು ನಮ್ಮ ಪಂಚಾಯತಿಗೆ. ಕಟ್ಟಿದಾದ್ಮೇಲೆ ಈಗ ಕೂಡ ಟೌನ್ ಪ್ಲಾನಿಂಗ್ ಹೋಗಿ ಹೋಗಿದೆ ಅಂತ ಹೇಳ್ತಾರೆ. ಇನ್ನು ಇವತ್ತು ಟೌನ್ ಪ್ಲಾನಿಂಗಿಂದ ಬಂದು ನಮ್ಮ ಹತ್ರ ಯಾವುದೇ ಕಂದಾಯ ಆಗಲಿ ಈ ಖಾತೆ ಆಗಲಿ ಏನೂ ಮಾಡಿಸ್ಲಿಲ್ಲ. ಮಾಡಿಸ್ದಿರೇ ರೆಸಾರ್ಟ್ ಮಾತ್ರ ವರ್ಷದಿಂದ ನಡೀತಾನೆ ಇದೆ. ಇದನ್ನು ಕೇಳಿದ್ದಕ್ಕೆ ಅದನ್ನು ನನ್ನನ್ನು ಪಾಯಿಂಟ್ ಔಟ್ ಮಾಡಿದ್ರು. ಮತ್ತು ಕೆಲವು ಹಿಂದೆ ನಾ ಏನು ಈ ಖಾತೆ ಕೇಳಿದ್ರು. ಶಾಗುಪ್ತ ಅನ್ನೋ ಒಂದು ರೆಸಾರ್ಟ್ ಅವ್ರದ್ದು, ರೆಸಾರ್ಟ್ ಅಲ್ಲ, ಒಂದು ಲೇಔಟ್ ಅವರು ಶಾಗುಪ್ತ ಅನ್ನೋರ್ದು ಇದೆ, ಸಮ್ ನೂರ ಎಕರೆ ಇದೆ. ಆ ನೂರ ಎಕರೆದು ಈ ಖಾತೆ ಕೊಡಿ ಅಂತ, ಲೆವೆನ್ ಬಿ ಖಾತೆ ಕೊಡಿ ಅಂತ ನಮ್ಗೆ ಅರ್ಜಿ ಬರುತ್ತೆ. ಆ ಅರ್ಜಿನ ನಾವು ಮೀಟಿಂಗಲ್ಲಿ ಇಕ್ಕಿ ಅಪ್ರೂವಲ್ ಮಾಡ್ತೀವಿ. ಅದು ಎಲ್ಲ ದಾಖಲೆಗಳನ್ನು ಇಸ್ಕೊಂಡು ಪರಿಶೀಲನೆ ಮಾಡಿ ಅದು ಏನಿದೆ ಅದು ಕೊಡಿ ಅಂತ ನಾವು ಸಭೆಯಲ್ಲಿಟ್ಟು ತೀರ್ಮಾನ ಮಾಡ್ತೀವಿ. ಮತ್ತು ನಲವತ್ತೈದು ದಿವಸ ಯಾವುದೇ ದಾಖಲೆಗಳು ಬರಲ್ಲ, ಬರೀ ಫೋನ್ಸ್ ಬರುತ್ತೆ. ಇಷ್ಟು ಲಕ್ಷ, ಇಷ್ಟು ಕೋಟಿ, ಇಷ್ಟು ಇದು ಅಂತೆಲ್ಲ ಫೋನ್ ಮಾಡ್ತಾರೆ. ನಮಗೆ ಯಾವುದೇ ದಾಖಲೆ ಬರೋದ್ರಿಂದ ನಾನು ಕೊಡೋದಿಲ್ಲ, ಇದು ನನಗೆ ದಾಖಲೆ ಬರಲೇಬೇಕು ಅಂತ ಹೇಳಿದಾಗ ನಲವತ್ತೈದು ದಿವಸ ನಮ್ಗೆ ಯಾವುದೇ ದಾಖಲೆ ಬರ್ದಿದ್ದಾಗ ರಿಟರ್ನ್ ನಾವು ಅವ್ರಿಗೆ ದಾಖಲೆ ಕಳಿಸ್ಕೊಡ್ತೀರಿ. ಆಗ ಆ ಕಂಪನಿಯವ್ರು ಏನು ಹೇಳ್ತಾರೆ, ಇದು ನಮ್ಮ ಗಮನಕ್ಕೆ ಬಂದಿಲ್ಲ, ನಾವು ಯಾವುದೇ ಲೆವೆನ್ ಬಿ ಖಾತೆ ಕೊಟ್ಟಿಲ್ಲ, ನಮಗೆ ಬೇಕು ಅಂತ ಕೊಟ್ಟಿಲ್ಲ ಅಂತ ಹೇಳಿದಾಗ ಈ ಕೆಲವೊಂದೆಲ್ಲ ಸೃಷ್ಟಿ ಮಾಡಿದ್ ಇವರು, ಈ ಕೆಲವು ಇದರಲ್ಲಿರೋ ರಾಜಕಾರಣಿಗಳವರು ಮತ್ತೆ ಲೀಡರ್ಗಳು ಇದನ್ನು ಸೃಷ್ಟಿ ಮಾಡಿ ನೀನಿಲ್ಲ ಅದಕ್ಕೆ ಮಾಡಲೇಬೇಕು ಅಂತ ನಮ್ಮ ಸದಸ್ಯರಿಗೆ ಇದು ಮಾಡಿ ನನ್ಗೆ ಒಂದೊಂದು ಇದರಲ್ಲೂ ಮತ್ತೆ ಇದೆಲ್ಲ ಆಯಿತು ಆಯಿತು ಇದು ರಾಜಕೀಯದಲ್ಲಿ ನಾನು ಏನೂ ಬಗ್ಲಿಲ್ಲ ಅಂದಮೇಲೆ ನನ್ನ ಮಕ್ಕಳ ಮೇಲೆ ಟಾರ್ಗೆಟ್ ಇಟ್ಟರು. ನಮ್ಮ ಪರ್ಸ್ನಲ್ ಏನೋ ಒಂದು ನಮ್ಮ ಜಮೀನಿನ ವಿಚಾರದಲ್ಲಿ ರಾ ಇದ್ದಿದ್ದರಿಂದ ನಮ್ಮ ಅಪೋಸಿಟ್ ನಮ್ಮ ಬೇಕಾಗಿರೋರೇ ಒಬ್ಬರು ಅದ್ರದ್ದು ಅಮೌಂಟು ನಮಗೆ ಕೊಡಬೇಕಾಗಿತ್ತು. ನನ್ನ ಮಕ್ಕಳೋಗಿ ಕೇಳೋ ಟೈಮಲ್ಲಿ ಅದೇ ಆಪೋಸಿಟ್ ಅವರು ಒಬ್ಬರು ಬಂದು ಮಾತಾಡಿ ಎದುರುಗಡೆ ಇದ್ದವರು ಜಗಳ ಬೇಕು ಅಂತ ಜಗಳ ಕಿತ್ತು ಅದನ್ನು ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟು ಹದಿನಾರು ವರ್ಷ ಮಕ್ಕಳ ಮೇಲೆ ಎಫ್ I R book ಮಾಡಿದ್ರು. ಇದೇ ನಮ್ಮ ಸುಧಾಕರ್ ಸಾಹೇಬ್ರ ಹತ್ರ ಹೋದಾಗ, ನೋಡಿ ಸರ್ ಈ ಥರ ಮಾಡಿದ್ದಾರೆ ಅಂತ. ನಾನು ಅಲ್ಲೂ ನನಗೆ ತುಂಬ ಬೆದರಿಕೆಗಳು ಹಾಕಿದ್ರು ಸಬ್ ಇನ್ಸ್ಪೆಕ್ಟರ್ಗಳು ಅಷ್ಟೇ, ಏನು ಎತ್ತ ಏನು ಹೆಂಗೆ ಎಲ್ಲ ಅಂತ ರೋಪುಗಳು ಹಾಕಿದ್ರು. ನಾನು ಯಾವುದಕ್ಕೂ ಬಗ್ಲಿಲ್ಲ. ಆಯಿತು, ನೀವು ಎಫ್ I R ಅಲ್ಲಿ ಏನಾದರೂ ಹಾಕ್ಕೊಳ್ಳಿ, ನಾನು ಏನಿದ್ರೆ ಅದನ್ನೇ ಮಾತಾಡೋದು ಸ್ಟ್ರೈಟ್ ಫಾರ್ವರ್ಡಲ್ಲಿ, ನೀವೇನಾದರೂ ಬಗ್ಗಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ಎಫ್ I R book ಮಾಡಿದ್ರು. ಇದೇ ನಮ್ಮ ಸುಧಾಕರ್ ಸಾಹೇಬ್ರ ಹತ್ರಕ್ಕೆ ಹೋದಾಗ ಅವರು ಅವ್ರಿಗೆ ಫೋನ್ ಮಾಡಿದಾಗ ನಾಚಿಕೆ ಆಗಲ್ವೇನ್ರಿ, ಹದಿನಾರು ವರ್ಷ ಮಕ್ಕಳ ಮೇಲೆ ನೀವು ಎಫ್ I R book ಮಾಡಿದ್ದೀರಲ್ವಾ, ಏನು ಕಾರಣಕ್ಕೆ ಅಂತಂದರೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಸುಳ್ಳು ಹೇಳಿದ್ರು. ಇವಾಗೂ ನಮ್ಮ ಮನೆಯಲ್ಲಿ ಯಾವುದೇ ಜಾತಿ ರಾಜಕಾರಣಗಳು ಆಗಲಿ ಇನ್ನೊಂದಾಗಲಿ ನಾವು ಮಾಡಲ್ಲ, ನಮ್ಗೆ ಬೇಕು ಇಲ್ಲ. ನಮ್ಮ ಮನೆಯಲ್ಲಿ ಎಲ್ಲ ಜಾತಿಗಳೂ ಬರ್ತಾರೆ, ಎಲ್ಲ ಇದಿರ್ತಾರೆ. ಕ್ಯಾಸ್ಟಿಸಮ್ ನಾನು ಇವತ್ತಿಗೂ ನಾನು ಯಾವುದೇ ಸಂದರ್ಭದಲ್ಲೂ ನಾವು ಮಾಡಿಲ್ಲ. ನನ್ನ ರೆಕಾರ್ಡ್ಗಳು ಕೊಡ್ತೀನಿ, ಅವ್ರ ವಾಯ್ಸ್ ರೆಕಾರ್ಡು. ಏನಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇದೇ ಜೆ ಸಿ ಬಿ ಮಂಜುನಾಥ್ ಅನ್ನೋರು ನನ್ನ ಬಗ್ಗೆ ಆ ರೀತಿ ಕರೆದಾಗ ಅಲ್ಲಿ ಒಂದು ಹೆಣ್ಮಗು ಅಲ್ಲಿ ರಾಜಕೀಯಕ್ಕೆ ಬರೋದು ಬರೀ ದುಡ್ಡಿರಬೇಕು, ಇಲ್ಲ ಒಂದು ಪವರ್ ಇದ್ರೇನೆ ಮಾತ್ರನೇ ರಾಜಕೀಯಕ್ಕೆ ಬರಬೇಕಾ? ಯಾಕಂದ್ರೆ ನನ್ನಂಥ ನೂರು ಜನ ಹೆಣ್ಮಕ್ಳು ರಾಜಕೀಯದಲ್ಲಿ ಇದ್ದಾರೆ, ಬರ್ತಾರೆ, ಮುನ್ ಇನ್ನು ಮುಂದುವರಿಬೇಕು. ಇಷ್ಟು ಸ್ಟ್ರಾಂಗಾಗಿ ಮಾತಾಡಲಿ ಅಂತ ನಾನು ಯಾವುದೇ ಭಯ ಬೀಳ್ದಿರ ಮಾತಾಡಬೇಕು ಅನ್ನೋದಕ್ಕೆ ಧೈರ್ಯವಾಗಿ ಇಂಥ ನೂರು ಜನ ಹೆಣ್ಮಕ್ಳು ಬಂದಾಗ ಅವ್ರಿಗೆ ಯಾವುದೇ ಈ ರೀತಿ ಒಂದು ತೊಂದರೆಗಳು ಕೊಟ್ಟು ಕೊಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ನಿಮ್ಮೆಲ್ಲರ ಸಹಕಾರಗಳಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದು ನಾನು ಹೇಳ್ತಾ ಇದ್ದೀನಿ. Thank.